ಹುಟ್ಟುಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ, ಆ ರೀತಿಯಾಗಿದೆ ದರ್ಶನ್ ಬದುಕು. ಕೊಲೆ ಆರೋಪದಲ್ಲಿ ಜೈಲು ಸೇರಿ 3 ತಿಂಗಳಿಂದ ಶಿಕ್ಷೆ ಅನುಭವಿಸ್ತಿದ್ರು ಅಸಭ್ಯ ವರ್ತನೆ ತೋರೋದು ನಿಲ್ಲಿಸಿಲ್ಲ. ಕಾಟೇರನ ಕಾಟಕ್ಕೆ ಜೈಲು ಸಿಬ್ಬಂದಿಯೇ ಹೈರಾಣಾಗಿ ಹೋಗಿದ್ದಾರೆ.
ಸರಳುಗಳ ಹಿಂದೆ ಇದ್ರೂ ನಡೆನುಡಿ ಬದಲಾಗ್ತಿಲ್ಲ. ಕೊಲೆ ಆರೋಪಿಯಾದ್ರೂ ಕಿಂಚಿತ್ತ ಪಶ್ಚಾತ್ತಾಪವಿಲ್ಲ. ಜೈಲು ಸಿಬ್ಬಂದಿ ಅಂದ್ರೆ ಕವಡೆ ಕಾಸಿನ ಕಿಮ್ಮತ್ತಾಗಿಲ್ಲ. ನಾನು ನಡೆದಿದ್ದೇ ದಾರಿ, ನಾನು ಹೇಳಿದ್ದೇ ಸರಿ ಅಂತ ದರ್ಶನ್ ವರ್ತಿಸುತ್ತಿದ್ದು ಇದು ಜೈಲು ಸಿಬ್ಬಂದಿಯನ್ನ ಕೆರಳಿಸಿದೆ. ಜೈಲಲ್ಲಿ ಪದೇ ಪದೇ ಸೌಲಭ್ಯಕ್ಕಾಗಿ ದರ್ಶನ್ ಕ್ವಾಟ್ಲೆ. ಜೈಲು ನಿಯಮ ಪಾಲಿಸಿ ಅಂತ ಜೈಲರ್ ವಾರ್ನಿಂಗ್. ಟಿವಿ ಸರಿ ಇಲ್ಲ, ಜೈಲ್ ಸರಿ ಇಲ್ಲ ಅಂತ ಬಳ್ಳಾರಿ ಜೈಲು ಸಿಬ್ಬಂದಿ ಜೊತೆ ದರ್ಶನ್ ಕಿರಿಕ್ ಮಾಡ್ತಿದ್ದಾನೆ. ಹೀಗಾಗಿ ನಟ ಅನ್ನೋದನ್ನು ನೋಡದೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಜೈಲಲ್ಲಿ ಇರುವಷ್ಟು ದಿನ ಇಲ್ಲಿನ ನಿಯಮ ಪಾಲಿಸಿ, ಶಿಕ್ಷೆ ಜೊತೆ ನಡವಳಿಕೆ ಸರಿಯಾಗಲು ಜೈಲಿಗೆ ಕಳಿಸ್ತಾರೆ. ಆದ್ರೆ ನೀವು ಜೈಲಿನ ಶಿಸ್ತನ್ನ ಉಲ್ಲಂಘಿಸುತ್ತಿದ್ದೀರಿ. ಪದೇ ಪದೇ ಸೌಲಭ್ಯಕ್ಕಾಗಿ ಸಿಬ್ಬಂದಿ ಜೊತೆ ಕಿರಿಕ ಮಾಡ್ತೀರಿ. ಕಾನೂನು ಪ್ರಕಾರ ಏನು ಸಾಧ್ಯ ಅಷ್ಟು ಮಾತ್ರ ಕೊಡ್ತೀವಿ. ಹೆಚ್ಚಿನದ್ದು ಬೇಕಿದ್ರೆ ಕೋರ್ಟ್ಗೆ ಅರ್ಜಿ ಹಾಕಿ ಅಂತ ದರ್ಶನ್ಗೆ ಜೈಲರ್ ವಾರ್ನಿಂಗ್ ಮಾಡಿದ್ದಾರೆ. ವಾರ್ನಿಂಗ್ ಬೆನ್ನಲ್ಲೇ ದರ್ಶನ್ ಸೆಲ್ನಲ್ಲಿ ಮಂಕಾಗಿ ಕೂತಿದ್ರಂತೆ. ಸಿನಿಮಾ ಹಾಡುಗಳನ್ನ ಗುನುಗುತ್ತಾ ಏಕಾಂಗಿಯಾಗಿದ್ನಂತೆ. ಜೈಲಿನ ಸೆಲ್ನಲ್ಲಿ ಕಸ ಗುಡಿಸಿದ ಚಕ್ರವರ್ತಿ. 3 ತಿಂಗಳ ಹಿಂದೆಯಷ್ಟೇ ಸ್ಟಾರ್ ಆಗಿ ಮೆರೆದಿದ್ದ ದಾಸನಿಗೆ ಕೈಗೊಬ್ಬ ಕಾಲಿಗೊಬ್ಬ ಆಳುಗಳಿದ್ರು. ಈಗ ಬಳ್ಳಾರಿ ಜೈಲಲ್ಲಿ ಸಾಮಾನ್ಯ ವ್ಯಕ್ತಿಯಂತಾಗಿದ್ದಾನೆ. ತನ್ನ ಕೆಲಸ ತಾನೇ ಮಾಡಿಕೊಳ್ತಿದ್ದಾನೆ. ಬಟ್ಟೆ ತಾನೇ ತೊಳೆದುಕೊಳ್ತಾಗಿದ್ದು ಸೆಲ್ ಮತ್ತು ಶೌಚಾಲಯವನ್ನ ಪ್ರತಿನಿತ್ಯ ಪೊರಕೆ ಹಿಡಿದು ಕ್ಲೀನ್ ಮಾಡ್ತಿದ್ದಾನೆ. ಇಂದಿನಿಂದ 3 ದಿನ ಸರ್ಕಾರಿ ರಜೆ ಇರೋದೇ ದಾಸನಿಗೆ ಚಿಂತೆಯಾಗಿದೆ. ಅತ್ತ ಕೋರ್ಟ್ ಕಲಾಪವೋ ಇಲ್ಲ, ಈತ ಸಂಬಂಧಿಕರನ್ನ ಭೇಟಿ ಮಾಡೋಕೂ ಆಗ್ತಿಲ್ಲ. ಹೀಗಾಗಿ ಸಮಯ ಕಳೆಯಲು ಬೀಚಿ ಸಾಹಿತ್ಯ ಪುಸ್ತಕ ಕೊಡಿ ಅಂತ ದರ್ಶನ್ ಜೈಲು ಸಿಬ್ಬಂದಿಗೆ ಬೇಡಿಕೆ ಇಟ್ಟಿದ್ದಾನಂತೆ. ಪದೇ ಪದೇ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆಯಾಗ್ತಿರೋದ್ರಿಂದ ದರ್ಶನ್ ಬಳಲಿ ಬೆಂಡಾಗಿದ್ದಾನೆ. ಹೀಗಾಗಿ ಬೇಲ್ಗೆ ಅರ್ಜಿ ಸಲ್ಲಿಸಲು ಮುಂದಾಗಿದ್ದು ವಕೀಲರ ಭೇಟಿ ವೇಳೆ 2 ಅರ್ಜಿಗೆ ಸಹಿ ಹಾಕಿದ್ದಾನೆ. ಸೆಪ್ಟೆಂಬರ್ 17ರಂದು ಬೇಲ್ಗೆ ದರ್ಶನ್ ಪರ ವಕೀಲರು ಅರ್ಜಿ ಸಲ್ಲಿಸಿದ್ದಾರೆ. ಒಂದ್ ವೇಳೆ ಬೇಲ್ ರಿಜೆಕ್ಟ್ ಆದ್ರೆ ಜಿಲ್ಲಾ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲು ಮನವಿ ಮಾಡಲಿದ್ದಾರೆ. ಜೈಲಲ್ಲಿ ತೂಕದ ಲೆಕ್ಕದಲ್ಲಿ ಕೊಡ್ತಿರೋ ಊಟ ಸಾಲ್ತಿಲ್ಲ ಅಂತ ವಕೀಲರ ಮುಂದೆ ಅಳಲು ತೋಡಿಕೊಂಡಿರೋ ದರ್ಶನ್ ಮನೆಯೂಟಕ್ಕೆ ಮನವಿ ಮಾಡಿದ್ದಾನೆ. ದರ್ಶನ್ ಜಾಮೀನಿಗೆ 3 ಕಂಟಕ. ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರೋ ದರ್ಶನ್ಗೆ ಹೆಜ್ಜೆ ಹೆಜ್ಜೆಗೂ ಕಾನೂನು ಕಂಟಕವಾಗ್ತಿದೆ. ದಾಸನಿಗೆ ಜಾಮೀನು ನೀಡದಂತೆ ಆಕ್ಷೇಪಣೆ ಸಲ್ಲಿಸೋಕೆ ಪೊಲೀಸರು ಮುಂದಾಗಿದ್ದಾರೆ. ದರ್ಶನ್ ಜಾಮೀನಿಗೆ 3 ಅಂಶಗಳೇ ಕಂಟಕವಾಗುತ್ತೆ ಎನ್ನಲಾಗಿದೆ.
ದರ್ಶನ್ ಜಾಮೀನು ಆಕ್ಷೇಪಣೆಗೆ ಪ್ರಮುಖ ಅಸ್ತ್ರವೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ನೀಡಿರೋದು. ಜೈಲಲ್ಲಿ cigarette, tea cup, rowdy sheeter ಜೊತೆ ರೌಂಡ್ ಟೇಬಲ್ ಮೀಟಿಂಗ್ ಮಾಡಿದ್ದು. ಈ ವಿಚಾರವನ್ನ ನ್ಯಾಯಾಲಯಕ್ಕೆ ಪೊಲೀಸರು ತಿಳಿಸಲಿದ್ದಾರೆ. ಜೈಲಲ್ಲಿ ರೌಡಿ ಶೀಟರ್ ಮಗನಿಗೆ ದರ್ಶನ್ ವಿಡಿಯೋ ಕಾಲ್ ಮಾಡಿದ ತನಿಖೆ ವಿಚಾರಣೆ ಹಂತದಲ್ಲಿದ್ದು, ಪೂರ್ಣಗೊಂಡಿಲ್ಲವೆಂದು ಪೊಲೀಸರು ಉಲ್ಲೇಖಿಸಿದ್ದು, ತನಿಖೆ ಮುಗಿಯುವವರೆಗೂ ಬೇಲ್ ಕೊಡಬಾರದು ಅಂತ ಕೇಳೋ ಸಾಧ್ಯತೆ ಇದೆ. ಬಳ್ಳಾರಿ ಜೈಲಲ್ಲಿ ದರ್ಶನ್ ಅಕ್ಕಪಕ್ಕ ಪೊಲೀಸರಿದ್ರು ಅಸಭ್ಯ ವರ್ತನೆ ತೋರಿದ್ದ. ಈ ಎಲ್ಲ ವಿಚಾರವನ್ನು ಕೋರ್ಟ್ನಲ್ಲಿ ಪ್ರಸ್ತಾಪಿಸಿ ಜಾಮೀನು ನೀಡದಂತೆ ಆಕ್ಷೇಪಣೆ ಸಲ್ಲಿಸಲು ಪೊಲೀಸರು ಮುಂದಾಗಿದ್ದಾರೆ.
ಮೊದಲನೇದಾಗಿ ಅವರು ಈ ವಿಚಾರಣೆ ಸಂದರ್ಭದಲ್ಲಿ ಹಾಜರಿರ್ತಾರ ಅಥವಾ ತಲೆ ತಪ್ಪಿಸ್ಕೋತಾರ ಅನ್ನೋದು ಮೊದಲನೇದು. ಎರಡನೇದು, ಅವರು ಇದೇ ರೀತಿ ಏನಾದ್ರು ಕೃತ್ಯಗಳನ್ನ ರಿಪೀಟ್ ಮಾಡೋ ಸಾಧ್ಯತೆ ಇದೆಯಾ ಅಂತ. ಮೂರನೇದು ಮತ್ತು ಅತಿ ಮುಖ್ಯವಾದದ್ದೇನು ಅಂತಂದರೆ, ಅವರು ಸಾಕ್ಷ್ಯ ನಾಶ ಮಾಡೋ ಸಂಭವ ಇರ್ತದ ಅಂತ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮೊಬೈಲ್ ಪರಿಶೀಲನೆ ವೇಳೆ ಆರೋಪಿಗಳು ಮಾತನಾಡಿರೋ ಆಡಿಯೋ ಪತ್ತೆಯಾಗಿದೆ. A6 Anukumar ಮೊಬೈಲ್ನಿಂದ ಆರೋಪಿ ಜಗದೀಶ್ ಮತ್ತು ರಾಘವೇಂದ್ರನ ಪತ್ನಿ ಸಹನಾ ಮೊಬೈಲ್ನಲ್ಲಿ ಮಾತಾಡಿದ್ದಾರೆ. ಆರೋಪಿಗಳು ಮಾತನಾಡಿರೋ 2 ವಿಡಿಯೋ ಕೂಡ ಪತ್ತೆಯಾಗಿದೆ. ಮಾತಿನ ಮಧ್ಯೆ ಸ್ಟೇಷನ್ ಅಂತ ಸಹನಾ ಹೇಳಿದ್ದಾಳೆ. ಬೆಂಗಳೂರಿನಿಂದ ಪ್ರದೀಪ್ ಜೊತೆ ವಿನಾಯಕ್ ಬಡಿಗೇರ್, TV9 Ballari.